ರಾತ್ರಿ ತುಂಬಾ ಉತ್ತಮ ಪ್ರದರ್ಶನ ಬಂದಿದೆ. ಡಿ ಬಾಸ್ ಅವ್ರ ಎಂಟ್ರಿಗೆ ಫೈಟ್ಸ್ಗೆಲ್ಲ ತುಂಬಾ ವಿಜುವಲ್ಸ್ ಕೇಳಕ್ಕೆ ಆಗ್ತಾ ಇಲ್ಲ, ನಾವು ಕೂಡ ಕಿರ್ಚ್ಬಿಟ್ಟು ಗಂಟ್ಲೋಗಿದೆ, ಅಷ್ಟು ಸಖತ್ತಾಗಿ ಬಂದಿದೆ. ಹೆಂಗಿದೆ ಸರ್ ರೆಸ್ಪಾನ್ಸ್ ರಾತ್ರಿಯಿಂದ?
ರೆಸ್ಪಾನ್ಸ್ ನೀವೇ ನೋಡ್ತೀರಲ್ಲ, ನಾನು ನಿಮ್ಮ ಮುಖಾಂತರ ಎಲ್ಲ ಥಿಯೇಟರ್ದು ರೆಸ್ಪಾನ್ಸ್ಗಳು ನೋಡ್ತಾ ಇರೋದು. ನೀವುಗಳು ರಿವ್ಯೂ ಮಾಡಿರೋದಕ್ಕೆ ಅಥವಾ ನೀವು ಯಾಕೆ ರಿಯಾಕ್ಷನ್ಸ್ಗಳು ತೊಗೊಂಡಿರೋದಕ್ಕೆ. ನಾನು ಯಾವ್ಯಾವ ಥಿಯೇಟ್ರಿಗೆ ಹೋಗಿದ್ದೀನಿ ಅಲ್ಲಂತೂ ಅದ್ಭುತವಾದ ರಿಯಾಕ್ಷನ್ಸ್ ಇದೆ. ಈ ಹಿಂದೆ ನಾನು ರಾಬರ್ಟ್ ಮಾಡಿದಾಗಲಿ, ಚೌಕ ಮಾಡಿದಾಗಲಿ ಇದೇ ಫ್ಯಾನ್ಸ್ ಎಲ್ಲ ಬಂದು ಅಣ್ಣ ಸಿನಿಮಾ ಸೂಪರ್ ಆಗಿದೆ, ಸಖತ್ತಾಗಿದೆ, ಅದ್ಭುತವಾಗಿದೆ ಅಂತೆಲ್ಲ ಹೇಳಿದ್ನ ಕೇಳಿದ್ದೀನಿ. ಆದರೆ ಈ ಸತಿ ಪಿಕ್ಚರ್ ನೋಡ್ಕೊ ಬಂದು ಪ್ರತಿಯೊಬ್ಬರು ಫ್ಯಾನ್ಸು ಅಣ್ಣ thank you ಅಣ್ಣ, ಈ ಥರದ್ದು ಸಿನಿಮಾ ಮಾಡಿದ್ದೀರಾ, ನಮ್ಮ ಬಾಸ್ಗೆ ಈ ಥರದೊಂದು ಸಿನಿಮಾ ಮಾಡಿಕೊಟ್ರಿ, thank you ಅಣ್ಣ ಅಂತ ಹೇಳ್ತಿದ್ದಾರೆ. ಸೊ ಅದು ಭಾಳ ಖುಷಿ ಆಗ್ತಿದೆ
ಅಂಡ್ ಪರ್ಟಿಕ್ಯುಲರ್ಲಿ ಸೆಕೆಂಡ್ ಹಾಫ್ ಬಾವಿದು ಇದು ನೋಡಿ ಜನ ಮೆಂಟ್ಲಾಗ್ಬಿಟ್ಟು ಕುಣಿತಾ ಇದ್ದಾರೆ ಆ ಆಕ್ಷನ್ ಸೀಕ್ವೆನ್ಸ್ಗೆ. ಅದು ಯಾವ ಥರ ಪ್ಲಾನ್ ಮಾಡಿದ್ರಿ ಸರ್?
ಸರ್. ಅದೇ ಫಸ್ಟಿಂದ ಅದೇ ಹೇಳಿದ್ವಲ್ಲ, ನಾವು ಮೂರೇ ಆ್ಯಕ್ಷನ್ ಇದ್ರೂ ಕೂಡ ನಾನು ಅದು ನೆಕ್ಸ್ಟ್ ಲೆವೆಲಲ್ಲಿ ಆ್ಯಕ್ಷನ್ಸ್ ಇರಬೇಕು, ಎಮೋಷನ್ಸ್ ಹಂಗಿರಬೇಕು, ಆ ಮೂರು ಫೈಟೇ ಆರು ಫೈಟ್ ಥರ ಫೀಲ್ ಆಗಬೇಕು ಅಂತಲೇ ನಾವು ಪ್ಲ್ಯಾನ್ ಮಾಡಿದ್ದು. ಯಾಕಂದರೆ ದರ್ಶನ್ ಸರ್ ಅಂತ ಒಬ್ಬ ಸೂಪರ್ ಸ್ಟಾರು, ಅವ್ರ ಆ್ಯಕ್ಷನ್ಗೆ ಫೇಮಸ್ಸು. ಸೊ ಅದನ್ನು ಪ್ರತಿಯೊಂದನ್ನು ನೀಟಾಗಿ ಡಿಸೈನ್ ಮಾಡಬೇಕು ಅಂತ ಮಾಡಿದ್ವಿ. ರಾಮ್ ಲಕ್ಷ್ಮಣ್ ಮಾಸ್ಟರ್ ಅದು ಅದ್ಭುತವಾಗಿ ಕೊರಿಯೋಗ್ರಾಫ್ ಮಾಡಿಕೊಟ್ರು. ಯಾವಾಗ ನಿಮಗೆ ಫೈಟ್ಸಲ್ಲಿ ಎಮೋಷನ್ಸ್ ಇರುತ್ತೆ, ಈ ರಿಸಲ್ಟ್ ಬರ್ತಾ ಹೋಗುತ್ತೆ.
ಸರ್ ಮೀಮ್ಸ್ ಎಲ್ಲ ನೋಡಿ ಎಲ್ಲದಕ್ಕೂ ಟ್ವಿಟರಲ್ಲಿ ಕೂಡ ಲೈಕ್ ಮಾಡ್ತಾ ಇದ್ದೀರಾ, ರಿವ್ಯೂಸ್ ನೋಡ್ತಾ ಇದ್ದೀರಾ. ದರ್ಶನ್ ಸರ್ ಎಲ್ಲ ಏನಂದ್ರು ಸರ್ ಎಲ್ಲ ನೋಡಿ?
ಅವರು ಭಾಳ ಖುಷಿಯಾಗಿದ್ದಾರೆ. ಅವರು ಗೆದ್ದಿದ್ದೀವಿ ಚಿನ್ನ, ಆರಾಮಾಗಿರೋ ನೀನು ಅಂತ ಅವರು ಬೆಳಗ್ಗೆ ಫೋನ್ ಮಾಡಿದಾಗ ಮಾತಾಡ್ಕೊಂಡು ಅದೇ ಹೇಳಿದ್ರು. ಸೊ ಇಡೀ ತಂಡವಾಗಿ ನಮಗೆ ಮೊದಲಿಂದ ಕಾನ್ಫಿಡೆಂಟ್ ಇತ್ತು ಬ್ರದರ್, ಇದು ಪಿಕ್ಚರ್ ನಮ್ಗೆ ಚೆನ್ನಾಗಿ ಆಗೇ ಆಗಿದೆ ಅಂತ ಕಾನ್ಫಿಡೆನ್ಸ್ ಇತ್ತು. ಈ ಲೆವೆಲಿಗೆ ತೊಗೊಂಡೋಗ್ತಿದ್ದಾರೆ ಅಂತ ಅನ್ನೋದು ಇನ್ನೂ ಖುಷಿ ಇದೆ ಅಷ್ಟೇ.
ಸರ್, ಒಂದು ಸಿನಿಮಾ ದೊಡ್ಡ ಲೆವೆಲ್ ಹೋಗ್ತಾ ಇದೆ ಅಂತಂದ್ರೆ ಒಂದ್ ಕಡೆ ಪ್ರಚಾರಕ್ಕೆ ಇನ್ನೂ ಕೈ ಜೋಡಿಸೋದು ಜಾಸ್ತಿ, ಇನ್ನೊಂದ್ ಕಡೆ ವೀರೇಶ್ ಸರ್, ವೀರೇಶಲ್ಲಿ ಸಿನಿಮಾ ರಿಲೀಸ್ ಆಗೇ ಇಲ್ಲ. ವೀರೇಶಿಂದು ಹಳೆ ಅದು ಕ್ರಾಂತಿ ಸಿನಿಮಾ ವಿಜುವಲ್ಸ್ ಆಗಿರ್ಬೋದು, ಅದನ್ನೆಲ್ಲ ತಗೊಂಡು ಮರ್ಜ್ ಮಾಡ್ಬಿಟ್ಟು ಒಂದ್ ಕಡೆ ಉಲ್ಟಾ ಕಿರಿಕೆ ಇರ್ತಾ ಇದಾರೆ. ಅಬ್ಸರ್ವ್ ಮಾಡ್ತಾ ಇದ್ದೀರಾ ಏನ್ ಕತೆ ಅಂತ?
ಏನು ಮಾಡೋಕ್ಕಾಗಲ್ಲ ಬ್ರದರ್, ಈಗ ಅದು ಇದ್ದೇ ಇರುತ್ತೆ. ಪಾಸಿಟಿವಿಟಿ ಇರೋ ಕಡೆ ನೆಗೆಟಿವಿಟಿ ಇದ್ದೇ ಇರುತ್ತೆ. ಇಲ್ಲಿ ಲಕ್ಷ ಜನ ಇದ್ರೆ ಅಲ್ಲೊಂದು 10 ಜನ ಸಿಗ್ತಾರೆ ನಿಮಗೆ. ಬಟ್ ನಾನು ಹೇಳೋದೇನು ಅಂತಂದರೆ, ಇದೆಲ್ಲ ಅದು ಮೀರಿದ್ದು, ಇದೆಲ್ಲ ಅದನ್ನು ಮೀರಿದ್ದು. ಸಿನಿಮಾ ಚೆನ್ನಾಗಿರ್ಬೇಕು, ಕನ್ನಡದ ಸಿನಿಮಾ, ಕನ್ನಡದ ಗೆಲುವಿಗೋಸ್ಕರ ಹೋರಾಡಬೇಕು ನಾವು. ನಾವು ಏನೇ ಇತ್ತು ಅಂತಂದ್ರೂ ಪಾಸಿಟಿವ್ನಲ್ಲಿ ಫೈಟ್ ಮಾಡಬೇಕು, ಅದು ನೆಗೆಟಿವಿಟಿನಲ್ಲಿ ಸ್ಪ್ರೆಡ್ ಮಾಡೋದಲ್ಲ. ಸೊ ನನಗೇನೋ ತುಂಬ ದೊಡ್ಡ ಎಫೆಕ್ಟು ಅಥವಾ ಅದೇನೋ ನಾನು ನೀವು ಹೇಳಿದ್ಮೇಲೆ ಇವಾಗ ಗೊತ್ತಾಗ್ತಿದೆ ಅಷ್ಟೇ, ನಾನಂತೂ ನೋಡಿಲ್ಲ ಅದನ್ನು. ಹಾಗೇನಿದ್ರೆ ತುಂಬ ಮಿನಿಮಲ್ ಇರುತ್ತೆ ಅಷ್ಟೇ ಅದು. ಸಿನಿಮಾಗಳೆಲ್ಲ ಅದನ್ನು ಮೀರಿದಿದೆ ಬ್ರದರ್. ಜನಕ್ಕೆ ನೀವು ಮೋಸ ಮಾಡೋಕ್ಕಾಗಲ್ಲ. ಒಳ್ಳೆ ಸಿನಿಮಾ ಇದ್ರೆ ಜನಕ್ಕೆ ಗೊತ್ತಾಗುತ್ತೆ, ಆ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೂ ಜನಕ್ಕೆ ಗೊತ್ತಾಗುತ್ತೆ. ಸೊ ನೀವು ಮೋಸ ಮಾಡೋಕ್ಕಾಗಲ್ಲ.
ಸರ್ ನೆಕ್ಸ್ಟ್ ಎಲ್ಲ ಏನೇನು ಪ್ಲಾನ್ ಇದೆ ಸರ್? ಎಲ್ಲ ಡಿ ಬಾಸ್ ಕರ್ಕೊಂಡು ರೌಂಡ್ ಹೊಡಿಯಂಗೆ ಏನಾರು ಇದೆಯಾ?
ಅದ್ರದ್ದು ಮಾತುಕತೆ ನಡೀತಾ ಇದೆ. ಸೊ ಅದೆಲ್ಲ ಫಿಕ್ಸ್ ಆದಮೇಲೆ ಅದ್ರ ಬಗ್ಗೆ ಹೇಳ್ತೀವಿ.